ಪ್ರಪಂಚ ಎಷ್ಟು ವಿಯರ್ಡ್ ಅನ್ಸುತ್ತೆ ಅಲ್ವಾ? ನಾನು ಯಾಕೆ ಈ ಮಾತು ಹೇಳಿದೆ ಅಂತಂತಂದ್ರೆ, ಈ ಪ್ರಪಂಚದಲ್ಲಿ ಕೆಲವು ಕ್ರಿಮಿನಲ್ಸ್ ಕೆಟ್ಟದನ್ನು ಮಾಡಿ ಕ್ರಿಮಿನಲ್ ಆದ್ರೆ, ಸ್ವಲ್ಪ ಕ್ರಿಮಿನಲ್ಸ್ ಒಳ್ಳೇದನ್ನು ಮಾಡೋದಕ್ಕೆ ಹೋಗಿ ಕ್ರಿಮಿನಲ್ಸ್ ಆಗಿರ್ತಾರೆ. ಅದರಲ್ಲೂ ಕೆಲವು ಸೈಕೋಪತಿಕ್ ಕ್ರಿಮಿನಲ್ಸ್ ಎಷ್ಟು ಕ್ರೂರವಾಗಿ ಕೊಲ್ಲಿ ಜೈಲು ಸೇರಿದ್ದಾರೆ ಅನ್ನೋದು ನಾವು ದಿನನಿತ್ಯ ಕೇಳ್ತಾನೆ ಇದೀವಿ ಹಾಗೂ ನೋಡ್ತಾನೆ ಇದೀವಿ. ಬಟ್ ಸ್ವಲ್ಪ ಕ್ರಿಮಿನಲ್ಸ್ ಬೇಕು ಅಂತ ಕ್ರಿಮಿನಲ್ಸ್ ಆಗೋದಿಲ್ಲ. ಅವರ ಮಾನಸಿಕ ಕಂಟ್ರೋಲ್ ತಪ್ಪಿದಾಗ ಅದು ಎಷ್ಟರ ಮಟ್ಟಿಗೆ ಅವ್ರಿಗೂ ಕರ್ಕೊಂಡು ಹೋಗಬಹುದು ಅನ್ನೋದು ಈ ಕೇಸ್ ನಮಗೆ ಅರ್ಥ ಮಾಡಿಸುತ್ತದೆ. ಸೊ ಈ ಕೇಸಿಂದ ನಾವೇನು ಅರ್ಥ ಮಾಡ್ಕೋಬೇಕು ಅನ್ನೋದನ್ನ ನೋಡೋಣ ಬನ್ನಿ. ನನ್ನ ಹೆಸರು ಕಾರ್ತಿಕ್, ನೀವು ನೋಡ್ತಾ ಇದ್ದೀರಾ Perspective Lens. Let's begin. ಪಾಕಿಸ್ತಾನ್ನ ಕರಾಚಿ ಅನ್ನೋ ಊರಲ್ಲಿ ಶಾ ಫೈಜಲ್ ಕಾಲೋನಿಯಲ್ಲಿ ಒಂದು 2 ಫ್ಲೋರ್ ಬಿಲ್ಡಿಂಗ್ ಇತ್ತು. ಆ ಬಿಲ್ಡಿಂಗ್ನ ಗ್ರೌಂಡ್ ಫ್ಲೋರ್ನಲ್ಲಿ ಓನರ್ ಇರ್ತಾರೆ, ಅವರ ಹೆಸರು ಬೆಜಾದ್ ಅಂತ. ಫಸ್ಟ್ ಫ್ಲೋರ್ನಲ್ಲಿ ಜೈನಬ್ ಬಿಬಿ ಅನ್ನೋ ಆಕೆ ಉಳ್ಕೊಂಡಿರ್ತಾರೆ. 4 ತಿಂಗಳು ಹಿಂದೆನೆ ಆ ಮನೆಗೆ ಬಂದಿರ್ತಾರೆ. ಆ ಮನೆಯಲ್ಲಿ 3 ಜನ ವಾಸ ಮಾಡ್ತಿದ್ರು. ಜೈನಬ್ ಬಿಬಿ, ಅಹಮದ್ ಅಬ್ಬಾಸ್ ಹಾಗೂ ಜೈನಬ್ನ ಮಗಳು ಸೋನಿಯಾ. ಅವರಿಗೆ ಆಗ 17ನೇ ವಯಸ್ಸು. ನಾನು ಇಲ್ಲಿ ಜೈನಬ್ನ ಮಗಳು ಸೋನಿಯಾ ಅಂತಂದೆ, ಯಾಕಂತಂದ್ರೆ ಅಬ್ಬಾಸ್ ಅಹಮದ್ ಜೈನಬ್ಗೆ ಎರಡನೇ ಗಂಡ ಆಗಿರ್ತಾನೆ. ಮೊದಲನೇ ಗಂಡ ತೀರ್ಕೊಂಡಿರೋ ಕಾರಣ ಜೈನಬ್ ಎರಡನೇ ಮದುವೆಯನ್ನು ಮಾಡಿಕೊಂಡಿರ್ತಾಳೆ. ಮದುವೆ ಆಗಿ 5 ತಿಂಗಳಾಗಿರುತ್ತೆ. ಇವರಿಬ್ಬರ ಮಧ್ಯ ಎಲ್ಲದೂ ಚೆನ್ನಾಗಿಯೇ ನಡೀತಾ ಇರುತ್ತೆ. ಹೋಗ್ತಾ ಹೋಗ್ತಾ ಅಬ್ಬಾಸ್ ನಶೆಗೆ ದಾಸನಾಗಿ ಬಿಡ್ತಾನೆ. ಎಷ್ಟರ ಮಟ್ಟಿಗೆ ಅಂತಂತಂದ್ರೆ ಎಲ್ಲ ತರ ನಶೆನ ದಿನನಿತ್ಯ ಮಾಡ್ತಾನೆ ಇರ್ತಿದ್ದ. ಅದು ಆಲ್ಕೋಹಾಲ್ ಆಗಿರ್ಬೋದು, ಇಲ್ಲ ಡ್ರಗ್ಸ್ ಆಗಿರ್ಬೋದು, ತುಂಬಾ ವಿಪರೀತವಾಗಿ ತಗೊಳ್ತಾ ಇದ್ದ. ಮನೆಗೆ ಬರ್ಬೇಕಾದ್ರೂ ಕೂಡ ನಶೆನಲ್ಲೇ ತೇಲ್ತಾ ಬರ್ತಿದ್ದ. ಆದ್ರೆ ಜೈನಬ್ಗೆ ಇದೆಲ್ಲ ಇಷ್ಟ ಆಗ್ತಿರ್ಲಿಲ್ಲ. ಅಬ್ಬಾಸ್ಗೆ ತುಂಬಾ ಬುದ್ಧಿವಾದ ಹೇಳ್ತಾ ಇದ್ಲು, ಲೈಕ್ ಇದೆಲ್ಲ ಬಿಟ್ಟು ಮೊದ್ಲಿನ ತರ ನಮ್ ಜೊತೆ ಖುಷಿಯಾಗಿ ಇರು ಅಂತ. ಬಟ್ ನಿಮ್ಗೆಲ್ಲ ಗೊತ್ತಿರೋದೆ, ನಶೆಗೆ ಒಂದ್ಸಲಿ ದಾಸನಾಗಿ ಬಿಟ್ರೆ ಅದರಿಂದ ಹೊರಗಡೆ ಬರೋದು ತುಂಬಾನೇ ಕಷ್ಟ. ಎಷ್ಟೇ ಆದ್ರೂ ಹೆಂಡ್ತಿ ಹೆಂಡ್ತಿನೇ. ಜೈನಬ್ ಎಷ್ಟೇ ಕಷ್ಟ ಆದ್ರೂ ಕೂಡ ಅವಳ ಪ್ರಯತ್ನವನ್ನು ಬಿಟ್ಟು ಕೊಡ್ತಿರ್ಲಿಲ್ಲ. ನಶೆನ ಬಿಡ್ಸೋಕೆ ಏನೇನ್ ಮಾಡ್ಬೇಕೋ ಎಲ್ಲ ತರನೂ ಪ್ರಯತ್ನ ಪಟ್ರು, ಆದ್ರೆ ಏನು ಯೂಸ್ ಆಗ್ತಿರ್ಲಿಲ್ಲ. All she wanted is Abbas ತನ್ನ ಜೊತೆ ಮೊದ್ಲಿನ ತರ ಚೆನ್ನಾಗಿ ಇರ್ಲಿ ಅಂತ. ಅಬ್ಬಾಸ್ ನಶೆ ಮಾಡೋದನ್ನ ಇನ್ನೂ ಜಾಸ್ತಿ ಮಾಡ್ಕೊಂತಾನೆ ಇದ್ದ. ದಿನನಿತ್ಯ ನಶೆನಲ್ಲೇ ಇರ್ತಿದ್ದ. ಮನೇಲಿ ಇರೋ ಬರೋ ದುಡ್ಡನ್ನೆಲ್ಲ ನಶೆಗೇನೆ ಇಡ್ತಿದ್ದ. ಇವರ ಫೈನಾನ್ಷಿಯಲ್ ಸ್ಟೇಟ್ ಕೂಡ ಅಷ್ಟೇನು ಚೆನ್ನಾಗಿರ್ತಿರ್ಲಿಲ್ಲ. ಜೈನಾಬ್ಗೆ ತನ್ನ ಮನೆಗೆ ಬೇಕಾಗಿರೋ ಬೇಸಿಕ್ ನೆಸೆಸಿಟಿ ಐಟಮ್ಸ್ನ ಕೂಡ ಅಫೋರ್ಡ್ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಆದ್ರಿಂದ ಜೈನಾಬ್ಗೆ ಇದೆಲ್ಲ ಸಾಕಾಗಿ ಹೋಗ್ಬಿಟ್ಟಿರುತ್ತೆ. ಅಬ್ಬಾಸ್ಗೆ ಹೇಳ್ತಾಳೆ, ಈ ನಶೆನಿಂದ ನಮಗೆ ತುಂಬಾನೇ ಪ್ರಾಬ್ಲಮ್ ಆಗ್ತಿದೆ, ಅದು ಮೆಂಟಲಿ ಆಗಿರ್ಬೋದು, ಫಿಸಿಕಲಿ ಆಗಿರ್ಬೋದು, ನಮ್ಮ ಕೈಲಿ ತಡ್ಕೊಳಕ್ ಆಗ್ತಾ ಇಲ್ಲ ಅಂತ. ಆದ್ರೆ ಅಬ್ಬಾಸ್ ಇದನ್ನೆಲ್ಲ ಕೇರ್ ಮಾಡ್ತಿರ್ಲಿಲ್ಲ. ಅಬ್ಬಾಸ್ ಜೈನಬ್ನ ಜೊತೆ ಹಾಗೂ ಅವರ ಮಗಳು ಸೋನಿಯಾ ಜೊತೆ ತುಂಬಾನೇ ರ್ಯಾಶ್ ಆಗಿ ನಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡ್ಕೊಂಡ. ಅದರಲ್ಲೂ ಸೋನಿಯಾಗೆ ತುಂಬಾ ಫಿಸಿಕಲ್ ಟಾರ್ಚರ್ ಮಾಡ್ತಾ ಇದ್ದ. ಎಷ್ಟೇ ಕಷ್ಟ ಆದ್ರೂ ಜೈನಬ್ ಮತ್ತು ಸೋನಿಯಾ ಆ ಮನೆ ಬಿಟ್ಟು ಹೋಗಕ್ಕಾಗ್ತಾ ಇರ್ಲಿಲ್ಲ. ಯಾಕಂದ್ರೆ ಆ ಮನೆನ ಬಿಟ್ಟು ಹೋದ್ರೆ ಅವ್ರಿಗೆ ಬೇರೆ ದಾರಿನೇ ಇರ್ತಿರ್ಲಿಲ್ಲ. ಅದೇ ಕಾರಣಕ್ಕೆ ಎಷ್ಟೇ ಕಷ್ಟ ಆದ್ರೂ ಅದೇ ಮನೆಯಲ್ಲಿ ಅನುಭವಿಸ್ಕೊಂಡಿರ್ತಾ ಇದ್ರು. 24 November 2011 ಒಂದು ನ್ಯೂಸ್ ಉಟ್ಕೊಳ್ಳುತ್ತೆ. ಈ ನ್ಯೂಸ್ನ ಕೇಳಿ ಇಡೀ ಪಾಕಿಸ್ತಾನ ಬೆಚ್ಚಿ ಬೀಳುತ್ತದೆ.
24 November 2011 ಜೈನಬ್ನ ಮನೆಯಿಂದ ಒಂದು ಕೆಟ್ಟ ವಾಸನೆ ಬರ್ತಾ ಇತ್ತು. ಅದು ಯಾವ ರೀತಿ ಇತ್ತು ಅಂತಂದ್ರೆ ಹಸಿ ಮಾಂಸನ ಬೇಯಿಸ್ತಾ ಇದ್ರೆ ಬರೋ ರೀತಿ ಇರ್ತಾ ಇತ್ತು. ಆ ವಾಸನೆ ಎಷ್ಟರ ಮಟ್ಟಿಗೆ ಹರಡಿಕೊಂಡಿತ್ತು ಅಂತಂದ್ರೆ ಅಕ್ಕಪಕ್ಕ ಮನೆ ಅಲ್ಲದೆ ಗ್ರೌಂಡ್ ಫ್ಲೋರ್ನಲ್ಲಿ ಇರೋ ಓನರ್ನ ಮನೆವರೆಗೂ ತನಕ ಆ ಸ್ಮೆಲ್ ತುಂಬಾ ಜೋರಾಗಿನೇ ಹರಡ್ಕೊಂಡ್ಬಿಟ್ಟಿತ್ತು. ತಡ್ಕೊಳ್ಳೋಕೆ ಆಗ್ತಿರ್ಲಿಲ್ಲ ಯಾರಿಗೂ, ಆ ರೀತಿ ಸ್ಮೆಲ್ ಬರ್ತಾ ಇತ್ತು. ಇದನ್ನ ಓನರ್ ಕೂಡ ಇಗ್ನೋರ್ ಮಾಡ್ತಾರೆ. ಯಾಕಂದ್ರೆ ಏನಾದ್ರು ನಾನ್ ವೆಜ್ ಆರ್ ಸಮಥಿಂಗ್ ಏನೋ ಮಾಡ್ಕೊಂಡಿರ್ಬೋದು ಅನ್ಕೊಂಡು ಅವನು ಕೂಡ ಸುಮ್ಮನಾಗ್ತಾರೆ. ಬಟ್ ಅಕ್ಕಪಕ್ಕ ಮನೆಯವ್ರಿಗೆ ಆ ಸ್ಮೆಲ್ನ ತಡ್ಕೊಳಕ್ ಆಗದೆ ಓನರ್ನ ಹೋಗಿ ಕೇಳಿ ಎಂದು ಬಲವಂತ ಮಾಡಿದಾಗ ಓನರ್ ಕೂಡ ಸರಿ ಅಂತ ಜೈನಬ್ನ ಮನೆ ಕಡೆ ಹೋಗ್ತಾ ಇರ್ತಾರೆ. ಓನರ್ ಜೈನಬ್ನ ಮನೆ ಹತ್ರ ಹತ್ರಕ್ಕೆ ಹೋಗ್ತಾ ಇದ್ದಂತೆಯೇ ಆ ಸ್ಮೆಲ್ ಇನ್ನೂ ಜೋರಾಗಿ ಹಾಗೂ ಇನ್ನೂ ಕೆಟ್ಟದಾಗಿ ಬರ್ತಾ ಇತ್ತು. ಆದ್ರೂ ಹೆಂಗೋ ಮಾಡ್ಕೊಂಡು ಓನರ್ ಜೈನಬ್ನ ಮನೆವರೆಗೂ ಹೋಗ್ತಾರೆ. ಹೋಗಿ ಡೋರ್ನ ಓಪನ್ ಮಾಡಿ ನೋಡ್ತಾರೆ. ಮನೆ ಓನರ್ ಯಾವಾಗ ಡೋರನ್ನು ಓಪನ್ ಮಾಡಿ ನೋಡ್ತಾರೆ, ಅವಾಗ ಜೈನಬ್ ಏನನ್ನೋ ಬೇಯಿಸ್ತಾ ಇರ್ತಾರೆ. ಏನನ್ನ ಬೇಯಿಸ್ತಾ ಇರ್ಬೋದು ಅಂತ ಓನರ್ ಅದನ್ನ ನೋಡೋಕೆ ಹತ್ರ ಹೋದಾಗ ಒಂದು ನಿಮಿಷ ಅವರ ಮೈಂಡ್ ಬ್ಲ್ಯಾಂಕ್ ಔಟ್ ಆಗ್ಬಿಡುತ್ತೆ. ಇನ್ನೇನೋ ಅವ್ರಿಗೆ ಪ್ರಜ್ಞೆ ತಪ್ಪಿ ಬಿದ್ದೋಗ್ಬೇಕು ಆ ರೀತಿ ಆಗೋಗ್ಬಿಟ್ಟಿರುತ್ತೆ ಓನರ್. ಅವರು ಹಂಗೋ ಹಿಂಗೋ ಅಲ್ಲಿಂದ ತಪ್ಸ್ಕೊಂಡು ಮನೆ ಕೆಳಗೆ ಬಂದ್ಬಿಡ್ತಾರೆ. ಬಂದಿದ ತಕ್ಷಣ ಪೊಲೀಸವ್ರಿಗೆ ಫೋನ್ ಮಾಡಿ ಅವ್ರಿಗಾಗಿರೋ ಇನ್ಸಿಡೆಂಟ್ನ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಆ ವಿಷಯನ ಕೇಳಿ ಪೊಲೀಸವರು ಕೂಡ ತಕ್ಷಣನೇ ಜೈನಬ್ ಮನೆ ಕಡೆ ಬಂದು ಬಿಡ್ತಾರೆ. ಪೊಲೀಸರು ಬಂದ ನಂತರ ಓನರ್ನ ಕೇಳ್ತಾ ಇದ್ದಾಗ ಓನರ್ ತುಂಬಾ ಭಯ ಪಟ್ಕೊಂಡು ತೊದಲ್ತಾ ಇರ್ತಾನೆ. ಓನರ್ ಹೇಳಿದ್ನ ಕೇಳಿ ಪೊಲೀಸರಿಗೂ ಕೂಡ ತುಂಬಾನೇ ಶಾಕ್ ಆಗುತ್ತೆ. ಅದೇ ಡೌಟ್ ನಲ್ಲಿ ಪೊಲೀಸರು ಓನರ್ನ ಕೇಳ್ತಾರೆ, ನೀನು ನಿಜ ಹೇಳ್ತಾ ಇದೀಯಾ ಅವ್ರು ಏನಾದ್ರೂ ಊಹೆ ಮಾಡ್ಕೊಂಡು ಹೇಳ್ತಾ ಇದೀಯಾ ಅಂತ. ಆದ್ರೆ ಓನರ್ನ ಮಾತು ಒಂದೇ ಆಗಿರುತ್ತದೆ, ನಾನೇನೇನ್ ಹೇಳಿದೀನೋ ಅದೆಲ್ಲ ನಿಜಾನೇ ಅಂತ. ಹಂಗಿದ್ರೆ ಓನರ್ ನೋಡಿತ್ತಾದ್ರೂ ಏನು, ಅಷ್ಟು ಭಯ ಪಟ್ಕೊಂಡು ಪೊಲೀಸ್ ಹತ್ರ ಹೇಳಿತ್ತಾದ್ರೂ ಏನು? ಓನರ್ ಹೇಳ್ತಾನೆ, ಜೈನಬ್ ಏನನ್ನೋ ಬೇಯಿಸ್ತಾ ಇದ್ಲು. ಏನನ್ನ ಬೇಯಿಸ್ತಾ ಇದ್ದಾಳೆ ಅಂತ ನೋಡೋಕೆ ಹತ್ರ ಹೋದಾಗ ಅವಳು ಕುರ್ಮಾ ಮಾಡ್ತಾ ಇದ್ಲು ಅಂತ. ಅದು ನಾರ್ಮಲ್ ಮಟನ್ ಕುರ್ಮಾ ಅಲ್ಲ, ಅದು ಮನುಷ್ಯನ ಕುರ್ಮಾ ಆಗಿರುತ್ತದೆ. ಹೌದು, ನೀವು ಕೇಳಿದ್ದು ನಿಜಾನೇ. ಜೈನಬ್ ಮನುಷ್ಯನ ಕುರ್ಮಾ ಮಾಡ್ತಾ ಇರ್ತಾರೆ ಮತ್ತು ಅಲ್ಲೇ ಪಕ್ಕದಲ್ಲೇ ಒಂದು ಪಾತ್ರೆಯಲ್ಲಿ ಮನುಷ್ಯನ ಕೈ ಮತ್ತು ಕಾಲು ಇತ್ತು ಎಂದು ಓನರ್ ಹೇಳಿಕೆಯನ್ನು ನೀಡಿರ್ತಾರೆ. ಇದನ್ನು ಕೇಳಿ ಪೊಲೀಸ್ ತಕ್ಷಣನೇ ಜೈನಬ್ನ ಮನೆಗೆ ನುಗ್ತಾರೆ. ಅಲ್ಲಿ ಜೈನಬ್ ಮತ್ತು ಅವರ ನೆಫ್ಯೂ ಜಾಹಿರ್ ಅಹಮದ್ ಇವರಿಬ್ಬರನ್ನು ಅರೆಸ್ಟ್ ಮಾಡ್ತಾರೆ. ಪೊಲೀಸ್ ಆಫೀಸರ್ಸ್ ಇವರಿಬ್ಬರನ್ನು ತನಿಖೆ ಮಾಡಿದಾಗ ಆ ಮರ್ಡರ್ ನಾವೇ ಮಾಡಿತ್ತು ಎಂದು ಏನು ವಾದ ವಿವಾದ ಮಾಡ್ದೇನೆ ಒಪ್ಕೊಂಡ್ಬಿಡ್ತಾರೆ. ಒಪ್ಕೋಬೇಕಾದ್ರೂ ಕೂಡ ಅವರು ತಪ್ಪು ಮಾಡಿದ್ದಾರೆ ಅನ್ನೋ ಗಿಲ್ಟ್ ಕೂಡ ಇಲ್ದೇನೆ ಒಪ್ಕೊಳ್ತಾರೆ. ಜೈನಬ್ ಸ್ಟೇಟ್ಮೆಂಟ್ ಅಲ್ಲಿ ಹೇಳ್ತಾರೆ, ಅಬ್ಬಾಸ್ ಅವರಿಬ್ಬರಿಗೂ ತುಂಬಾನೇ ಟಾರ್ಚರ್ ಕೊಡ್ತಾ ಇದ್ರು ಅಂತ. ಜೈನಬ್ನ ಮಗಳು ಸೋನಿಯಾ, ಆಕೆಯನ್ನು ಕೂಡ ತುಂಬಾ ಕೆಟ್ಟ ಕೆಟ್ಟದಾಗಿ ಬೈಯೋದು ಆಗ್ಲಿ, ತುಂಬಾ ಕೆಟ್ಟದಾಗಿ ಬಿಹೇವ್ ಮಾಡೋದಾಗ್ಲಿ ಮಾಡ್ತಾ ಇರ್ತಿದ್ದ. ಅದು ಅಲ್ಲದೆ ಸೋನಿಯಾನ ಅವನೇ ಮದ್ವೆ ಮಾಡ್ಕೊಂತೀನಿ ಅಂತೆಲ್ಲ ಹೇಳ್ತಾ ಇದ್ದ ಅಂತ ಜೈನಬ್ ಹೇಳಿಕೆಯನ್ನು ನೀಡ್ತಾರೆ. ಜೈನಬ್ ಅಬ್ಬಾಸ್ಗೆ ಅರ್ಥ ಮಾಡ್ಸೋಕೆ ತುಂಬಾನೇ ಪ್ರಯತ್ನ ಪಡ್ತಾ ಇದ್ರು.
ಲೈಕ್ ಸೋನಿಯಾ ನಿನ್ನ ಸ್ವಂತ ಮಗಳು ಅಲ್ಲದೆ ಹೋದ್ರೂ ಅವಳು ನಿನಗೆ ಮಗಳೇ ಆಗ್ತಾಳೆ ಅಂತ. ಆದ್ರೆ ಅಬ್ಬಾಸ್ ಮಾತ್ರ ಇವ್ರಿಗೆ ಉಲ್ಟಾನೇ ಮಾತಾಡ್ತಾ ಇದ್ದ. ನನ್ನ ಮನ್ಸಿಗೆ ಏನ್ ಮಾಡ್ಬೇಕು ಅನ್ಸುತ್ತೋ ಅದು ನಾನು ಮಾಡೇ ತೀರ್ತೀನಿ ಅಂತೆಲ್ಲ ಹೇಳ್ತಾ ಇದ್ದ. ಇದೆಲ್ಲ ಆದ ನಂತರವೂ ಅಬ್ಬಾಸ್ ಸೋನಿಯಾ ಜೊತೆ ಮೊಲೆಸ್ಟ್ ಮಾಡ್ತಾ ಇದ್ದ ಹಾಗೂ ಪೀಡಿಸ್ತಾ ಇರ್ತಿದ್ದ. ಅಬ್ಬಾಸ್ ಕೆಲವು ಇಲ್ಲಿಗಲ್ ಕೆಲಸಗಳನ್ನು ಕೂಡ ಮಾಡ್ತಾ ಇದ್ದ. ಅದರಲ್ಲಿ ಒಂದು ಗನ್ ಅವನ ಹತ್ರ ಇರ್ತಿತ್ತು. ಆ ಗನ್ನ ಇಟ್ಕೊಂಡು ಜೈನಬ್ ಮತ್ತು ಸೋನಿಯಾನ ಬೆದರಿಸ್ತಾ ಇರ್ತಿದ್ದ. ಅಲ್ಲ ಗುರು, ಇಂಥವರೆಲ್ಲ ಭೂಮಿ ಮೇಲೆ ಏನಕ್ಕಾದ್ರೂ ಹುಡ್ತಾರೆ, ಹುಡ್ದೇನೆ ಇದ್ರೇನೆ ಚೆನ್ನಾಗಿರುತ್ತೆ. ಸ್ವಂತ ಮಗಳಾದ್ರೇನು ಸೌತಿ ಮಗಳಾದ್ರೇನು, ಮಗಳು ಮಗಳೇ ಆಗ್ತಾಳೆ. ಅಂಥದ್ರಲ್ಲಿ ಮಗಳನ್ನೇ ಮದ್ವೆ ಆಗ್ತೀನಿ ಅಂತ ಹೇಳ್ತಾರೆ ಈ ಭೂಪನ, ಇನ್ನೇನ್ ಮಾಡ್ಬೇಕಿತ್ತು? ಜೈನಬ್ಗೆ ಇದನ್ನೆಲ್ಲ ತಡ್ಕೊಳಕ್ ಆಗ್ತಿರ್ಲಿಲ್ಲ. ಸೊ ಅದಕ್ಕೆ ಅವರು ಅಬ್ಬಾಸ್ನ ಸಾಯಿಸ್ಬೇಕು ಅಂತ ಪ್ಲಾನ್ ಮಾಡ್ಕೊಂತಾರೆ. ಅಟ್ November 23 Abbas ಹೊರಗಡೆ ಹೋಗಿರ್ತಾನೆ ಆ್ಯಂಡ್ ಸೋನಿಯಾ ಕೂಡ ಅವರ ರಿಲೇಷನ್ಸ್ ಮನೆಗೆ ಹೋಗಿರ್ತಾರೆ. ಅವಾಗಲೇ ಅಬ್ಬಾಸ್ ಮನೆಗೆ ಬಂದು ನೋಡ್ತಾನೆ, ಸೋನಿಯಾ ಮನೆಯಲ್ಲಿ ಇರೋದಿಲ್ಲ. ಅದರಿಂದ ಅಬ್ಬಾಸ್ಗೆ ತುಂಬಾನೇ ಕೋಪ ಬರುತ್ತೆ. ಜೈನಬ್ನ ಬಾಯಿಗೆ ಬಂದಂಗೆಲ್ಲ ಬೈದು ಸೋನಿಯಾನ ಫಸ್ಟ್ ಮನೆಗೆ ಕರ್ಸು ಅಂತ ಹೇಳಿ ತುಂಬಾನೇ ಕಾಟ ಕೊಡ್ತಾ ಇದ್ದ. ಅವಾಗಲೇ ಜೈನಬ್ ಅವರ ನೆಫ್ಯೂ ಆದ ಜಹೀರ್ಗೆ ಫೋನ್ ಮಾಡಿ ಸೋನಿಯಾನ ಇಮಿಡಿಯೇಟ್ ಆಗಿ ಮನೆಗೆ ಕರ್ಕೊಬಂದು ಬಿಟ್ಟೋಗು ಅಂದು ಹೇಳ್ತಾರೆ. ಇದಾದ್ಮೇಲೆ ಜಹೀರ್ ಸೋನಿಯಾನ ಕರ್ಕೊಂಡು ಮನೆಗೆ ಬರ್ತಾನೆ. ಸೋನಿಯಾ ಮನೆಗೆ ಬಂದಿದ ತಕ್ಷಣನೇ ಅಬ್ಬಾಸ್ ಸೋನಿಯಾಗೆ ಎರಾಬಿರಿ ಹೊಡಿತಾನೆ. ಎಷ್ಟರ ಮಟ್ಟಿಗೆ ಹೊಡಿತಾನೆ ಅಂತಂದ್ರೆ ಸೋನಿಯಾಗೆ ನಿಂತ್ಕೊಳ್ಳೋಕ್ಕೂ ಆಗದೆ ಬಿದ್ದೋಗ್ತಾ ಇದ್ರು ಅಂತ ಆ ಮಟ್ಟಿಗೆ ಹೊಡಿತಾನೆ. ಇದನ್ನೆಲ್ಲ ಜಹೀರ್ ನೋಡ್ತಾನೆ ಇದ್ದ. ಆದ್ರೆ ಜೈನಬ್ಗೆ ಇದನ್ನೆಲ್ಲ ನೋಡಿ ಸಾಕಾಗೋಗ್ಬಿಟ್ಟಿರುತ್ತೆ. ಅದಕ್ಕೆ ಅವಳು ಪ್ಲಾನ್ ಮಾಡ್ತಾಳೆ, ಒಂದು ಅಬ್ಬಾಸ್ನ ಸಾಯಿಸ್ಬೇಕು, ಇಲ್ಲ ಅಂತಂದ್ರೆ ಅಬ್ಬಾಸ್ ನಮ್ಮನ್ನ ಬದುಕೋಕೆ ಬಿಡೋದಿಲ್ಲ ಅಂತ. ಅವಾಗ ಜಹೀರ್ನ ಹತ್ರ ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ನ ಇಸ್ಕೊಂಡು ಅಬ್ಬಾಸ್ ತಿನ್ನೋ ಊಟದಲ್ಲಿ ಮಿಕ್ಸ್ ಮಾಡಿ ಕೊಟ್ಬಿಡ್ತಾಳೆ. ಆನ್ November 23 ಬೆಳಿಗ್ಗೆ ಸೋನಿಯಾನ ಹೊರಗಡೆ ಕಳಿಸಿ ಜಾಹೀರ್ಗೆ ಫೋನ್ ಮಾಡಿ ಮನೆಗೆ ಬರಕ್ ಹೇಳ್ತಾರೆ ಜೈನಬ್. ಜಾಹೀರ್ ಬಂದ್ಮೇಲೆ ಜೈನಬ್ನ ಪ್ಲಾನ್ ಕೇಳಿ ಅಬ್ಬಾಸ್ನ ಕೊಲ್ಲೋದಕ್ಕೆ ಜೈನಬ್ಗೆ ಸಾಥ್ ಕೊಡ್ತಾನೆ. ಪ್ರಜ್ಞೆ ತಪ್ಪಿ ಮಲಗಿದ್ದ ಅಬ್ಬಾಸ್ನನ್ನು ತುಂಡು ತುಂಡಾಗಿ ಕತ್ತರಿಸ್ಬಿಡ್ತಾರೆ. ಕತ್ತರಿಸಿದ ಮೇಲೆ ಅವರ ಪ್ಲಾನ್ ಇದ್ದಿತ್ತು, ಈ ಮಾಂಸವನ್ನು ಬೇಯಿಸಿ ಬಿಸಾಕಿದ್ರೆ ಜನ ಅನ್ಕೋತಾರೆ ಏನೋ ಮಟನ್ ಪೀಸ್ನ ಬಿಸಾಕಿರ್ತಾರೆ ಬಿಡು ಅಂತ ಅನ್ಕೊಂಡು ಸುಮ್ಮನಾಗ್ತಾರೆ ಅಂತ ಅನ್ಕೊಂಡಿರ್ತಾರೆ. ಅಫ್ಕೋರ್ಸ್ ಇವಾಗ ನಾವು ಕೂಡ ಯಾವ್ದಾದ್ರು ರೋಡಲ್ಲಿ ಲೈಕ್ ಮಟನ್ ಕರಿ ಆಗಿರ್ಬೋದು, ಚಿಕನ್ ಕರಿ ಆಗಿರ್ಬೋದು, ನಾವು ಹಂಗೆ ಅನ್ಕೋತೀವಿ, ಹೆಚ್ಚಾಗ್ಬಿಟ್ಟು ಬಿಸಾಕಿದ್ದಾರೆ ಅನ್ಕೊಂಡು ನಾವು ಕೂಡ ಸುಮ್ಮನೆ ಆಗ್ಬಿಡ್ತೀವಿ. ಸೊ ಇದೇ ತರ ಆಗಿರುತ್ತೆ ಅನ್ಕೊಂಡು ಜಾಹೀರ್ ಹಾಗೂ ಜೈನಬ್ ಈ ಮಾಂಸವನ್ನು ಬೇಯಿಸ್ತಾ ಇರ್ಬೇಕಾದ್ರೇನೆ ಓನರ್ ಬಂದು ನೋಡ್ತಾರೆ. ಇದಾದ ನಂತರ ಏನೇನಾಗಿದೆ ಅನ್ನೋದು ನಿಮ್ಗೆ ಗೊತ್ತಿದೆ. ಈ ಸ್ಟೇಟ್ಮೆಂಟ್ನ ಕೊಡ್ಬೇಕಾದ್ರೆ ಜೈನಬ್ನ ಮುಖದಲ್ಲಿ ಸ್ವಲ್ಪನೂ ಗಿಲ್ಟ್ ಫೀಲೇ ಇರ್ತಿರ್ಲಿಲ್ಲ. ಯಾಕಪ್ಪ ಅಂತಂತಂದ್ರೆ ಅವ್ರು ಹೇಳ್ತಾ ಇದ್ರು, ಈ ಮನುಷ್ಯನ ಕೊಲ್ಲದೆ ಹೋಗಿದ್ದಿದ್ರೆ ನನ್ನನ್ನು ಹಾಗೂ ನನ್ನ ಮಗಳನ್ನು ಬದುಕಕ್ಕೆ ಬಿಡ್ತಿರ್ಲಿಲ್ಲ ಅಂತ. ಜೈನಬ್ನ ದೃಷ್ಟಿನಲ್ಲಿ ಇದೆಲ್ಲ ತನ್ನ ಮಗಳಿಗೋಸ್ಕರ ಮಾಡಿದ್ದು. ಆ ಮೃಗದಿಂದ ಹೆಂಗಾದ್ರೂ ಮಾಡಿ ತನ್ನ ಮಗಳನ್ನು ಕಾಪಾಡಬೇಕು ಎಂದು ಇದನ್ನೆಲ್ಲ ಮಾಡಿದ್ದಾಳೆ ಅಂತ ಒಪ್ಕೋತಾಳೆ. ಪೊಲೀಸರು ಈ ಎಲ್ಲ ಸ್ಟೇಟ್ಮೆಂಟ್ಸ್ನ ತಗೊಂಡ ನಂತರ ಜೈನಬ್ ಮತ್ತು ಜಾಹೀರ್ನ ಕೋರ್ಟ್ಗೆ ಪ್ರೊಡ್ಯೂಸ್ ಮಾಡ್ತಾರೆ. ಅಲ್ಲಿ ಅವ್ರಿಗೆ ಜೀವಾವಧಿ ಶಿಕ್ಷೆಯನ್ನು ನೀಡುತ್ತಾರೆ. ಆದರೆ ಹೈಕೋರ್ಟ್ನಲ್ಲಿ ಅಪೀಲ್ ಮಾಡಿದಾಗ ಅದು 7 ವರ್ಷಕ್ಕೆ ಚೇಂಜ್ ಮಾಡಿರ್ತಾರೆ. ಈಗಾಗಲೇ ಈ ಕೇಸ್ನ ಟ್ರಯಲ್ಸ್ನಲ್ಲಿ ತುಂಬಾ ವರ್ಷಗಳು ಕಳೆದೋಗ್ಬಿಟ್ಟಿರ್ತವೆ. ಆದ್ರಿಂದ ಅವ್ರಿಗೆ ಬೇಗನೆ ಬೇಲ್ ಸಿಕ್ಬಿಡುತ್ತೆ.
ಸೊ ನೋಡಿದ್ರಲ್ಲ ವೀಕ್ಷಕರೇ, ಎಲ್ಲ ಕ್ರಿಮಿನಲ್ಸ್ ಕೆಟ್ಟವರಾಗಿ ಕ್ರಿಮಿನಲ್ಸ್ ಆಗಿರಲ್ಲ. ಕೆಲವು ಕ್ರಿಮಿನಲ್ಸ್ ಈ ಥರ ಒಳ್ಳೆ ಕೆಲಸ ಮಾಡೋದಕ್ಕೂ ಕೂಡ ಕ್ರಿಮಿನಲ್ಸ್ ಆಗಿರ್ತಾರೆ ಅನ್ನೋದು ನಮಗೆ ಈ ಕೇಸ್ನಿಂದ ಅರ್ಥ ಆಗ್ತಿದೆ. ಇದಾಗಿತ್ತು ಇವತ್ತಿನ ಕೇಸ್ ಸ್ಟಡಿ. ಸೊ ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಆಲ್ಸೋ ಇನ್ಸ್ಟಾಗ್ರಾಮ್ನ ಕೂಡ ಫಾಲೋ ಮಾಡ್ಕೊಳ್ಳಿ to never miss an update ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸೊ ನನ್ನ ಹೆಸರು ಕಾರ್ತಿಕ್, ನೀವು ನೋಡ್ತಾ ಇದ್ರಿ Perspective Lens. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Signing off.